ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ನಡೀತಿದೆ ಸರ್, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಇದು ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಈ ಜಿಲ್ಲೆಗೆ ಖರ್ಚು ಮಾಡಿರ್ತಕ್ಕಂಥ ನಾವು ಅಭಿವೃದ್ಧಿ ಕೆಲಸಗಳಿಗೆ ಹಣ ಖರ್ಚು ಮಾಡಿರ್ತಕ್ಕಂಥ ಅವೆಲ್ಲನೂ ಕೂಡ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅನೇಕ ಜನ ಮಿನಿಸ್ಟ್ರಿಗಳು, ಡೆಪ್ಟಿ ಚೀಫ್ ಮಿನಿಸ್ಟ್ರು ನಾವೆಲ್ಲರೂ ಕೂಡ ಬಂದಿದ್ದೀವಿ. ಅಭಿವೃದ್ಧಿ ಕೆಲಸಗಳು ಬಿಜೆಪಿಯವರು ದುಡ್ಡಿಲ್ಲ ಈ ಸರ್ಕಾರದಲ್ಲಿ ಅಂತ ಹೇಳ್ತಾರಲ್ಲ, ಇವೆಲ್ಲ ದುಡ್ಡಿಲ್ಲದೆ ಮಾಡೋಕ್ಕಾಗತ್ತಾ? ಎರಡು ಸಾವಿರ ಚಿಲ್ಲರೆ ಕೋಟಿ ದುಡ್ಡಿಲ್ಲದೆ ಮಾಡೋಕ್ಕಾಗತ್ತಾ? ಬಿಜೆಪಿಯವರು ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ಲ ಅಲ್ವಾ?
ಸರ್, ಜೆಡಿಎಸ್ ಶಾಸಕರ ಕ್ಷೇತ್ರದಲ್ಲೂ ಕೂಡ ಇವತ್ತು ಅಭಿವೃದ್ಧಿಯ ಪರ್ವ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದೀರಿ ಸರ್.
ಇದು ವಿರೋಧ ಪಕ್ಷದ ವಿರೋಧ ಪಕ್ಷದಲ್ಲಿ ಇರೋದು ಪಾಪ ಅವರು ಕೋಆಪರೇಟ್ ಮಾಡಿದ್ದಾರೆ,
ರವಿಕುಮಾರ್ ಅವರು
ಕೋಆಪರೇಟ್ ಮಾಡಿದ್ದಾರೆ. ಸೊ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ಯಾಕೆ ಸರ್ ವಿರೋಧ ಪಕ್ಷದವರು ಏನು ದುಡ್ಡಿಲ್ಲ, ಯಾವುದು ಅಭಿವೃದ್ಧಿ ಮಾಡ್ತಾ ಇಲ್ಲ ಅನ್ನೋ ಮಾತುಗಳು ಪದೇ ಪದೇ ಹೇಳ್ತಾರಲ್ವ ಸರ್?
ಈ ಸುಳ್ಳು ಅಪಪ್ರ ಸುಳ್ಳೇ ಅವ್ರಿಗೆ ಸುಳ್ಳು ಬಿಟ್ಟರೆ ಏನೇನು ಹೇಳಕ್ ಬರಲ್ವಲ್ಲ ಅವ್ರಿಗೆ. ಬಿ ಜೆ ಪಿ ಅವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನಾದ್ರು ಹೇಳಕ್ ಬರ್ತದ? ಸುಳ್ಳೇ ಅವ್ರ ಮನೆ ದೇವರು.
ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ, ಆರ್ಥಿಕ ಸ್ಥಿತಿ ಸರಿ.
ಗ್ಯಾರಂಟಿ ಯೋಜನೆಗಳಿಗೆ ಗೊತ್ತಾ ನಿನ್ಗೆ ಎಷ್ಟು ಖರ್ಚು ಮಾಡಿದೀವಿ ದುಡ್ಡು ಗೊತ್ತೇನೆಯಾ?
ಬಿಜೆಪಿ ಅವರ ಆರೋಪ ಸರ್.
ಅಲ್ಲ, ಬಿ ಜೆ ಪಿಯವರು ಆರೋಪ ಮಾಡಲಿ, ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ. ಒಂದು ಲಕ್ಷ ಕೋಟಿಗೂ ಹೆಚ್ಚು ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡಿದ್ದೀವಿ.
ಗ್ಯಾರಂಟಿಗಳು ಕೊಡೋಕೆ ಆಗೋದಿಲ್ಲ ಅಂತಂದ್ರು ಸರ್, ಆದ್ರೆ ನೀವು ಪ್ರೂವ್ ಮಾಡಿದ್ರಿ ಹೇಗೆ ಸರ್?
ಆ
ಗ್ಯಾರಂಟಿಗಳನ್ನ ಕೊಡೋಕೆ ಆಗೋದಿಲ್ಲ ಸಿದ್ದರಾಮಯ್ಯ
ಮೊದಲಿಂದ ಹೇಳ್ತಾ ಇದ್ದೀನಿ, ನಾವು ಮಾಡಿ ತೋರಿಸ್ತೀವಿ, ನುಡಿದಂತೆ ನಡಿತೀವಿ, ಕೊಟ್ಟ ಮಾತಿನಂತೆ ನಡ್ಕೋತೀವಿ ಅಂತ ಹೇಳಿದ್ದು, ಅದರಂತೆ ನಡ್ಕೊಂಡಿದ್ದೀವಿ.
ಸರ್. ಕೊಟ್ಟ ಮಾತಿನಂತೆ ನಡ್ಕೊಳ್ತೀರಿ ಅಂತೇಳಿ ಸುರೇಶ್ ಅವರು ಹೇಳ್ತಿದ್ರು. ಆ ಎರಡೂವರೆ ವರ್ಷ ಅವಧಿ ಆದ್ಮೇಲೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ತಾರೆ ಅನ್ನೋಂಥ ಮಾತುಗಳು ಕೇಳಿ ಬರ್ತೀವಿ. ಏನ್ ನಡೀತಿದೆ ಸರ್?
ಹೈಕಮಾಂಡ್ನವರು ಏನು ಹೇಳ್ತಾರೆ ಅದನ್ನು ನಾವು ಹೇಳೋದು ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ, ನನ್ನನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ, ಗೊತ್ತಾಯ್ತಾ? ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ, ಅಂತಿಮವಾಗಿ ಹೈಕಮಾಂಡ್. ನಾನು ಹೋಗ್ತಿರೋದು ಡಿ ಕೆ ಶಿವಕುಮಾರ್ ಅವರು.
ಸರ್, ಇನ್ನ ಇನ್ನಷ್ಟು ಶಾಸಕರು ಡೆಲ್ಲಿ ಹೋಗಿದ್ದಾರೆ ಅಂತ ಸರ್.
Sir, D K D K she ಅವರು ಸಿಎಂ ಆಗ್ತಾರೆ ಸರ್?
ಸರ್.
ಆ
ಡಿ ಕೆ she ಅವರು ಸಿಎಂ ಆಗ್ತಾರೆ ಸರ್?
ಹೈಕಮಾಂಡ್ ಅಂತ ಹೇಳೋದ್ರ ಮೇಲೆ ಪುನಃ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಅಲ್ಲ ಸರ್, ಈಗ ಶಾಸಕರು ದೆಹಲಿಗೆ ಹೋಗ್ತಾ ಇದ್ದಾರೆ.
ಅಲ್ಲ ಸರ್, ಬಹುತೇಕರು ಆಗ್ಬೇಕು ಅನ್ನುವಂತಹ ಆಸೆಯನ್ನ ವ್ಯಕ್ತಪಡಿಸ್ತಿದ್ರು ಕೆಲವರು, ಅದಕ್ಕೆ ಸರ್.
ಸರ್, ನಿನ್ನೆ ಅಷ್ಟೇ ಇನ್ನೊಂದಷ್ಟು ಶಾಸಕರು ಹೋಗಿದ್ದಾರೆ.
ಆ ಅಲ್ಟಿಮೇಟ್ಲಿ ಹೈಕಮಾಂಡು, ನಾನು ನಾಲ್ಕೈದು ತಿಂಗಳಿದ್ದೆ, ರೀಸಫಲ್ ಮಾಡಲಿಕ್ಕೆ ಹೋಗಿದ್ದೆ. ಅವ್ರು ಏನಂತ ಹೇಳಿದ್ರು, ಮಾಡು ಅಂತ ಹೇಳಿದರು. ಈಗ ಐದು ತಿಂಗಳಿದ್ದೆ. ಆಮೇಲೆ ನಾನು ಹೇಳಿದೆ, ಮೂರು ಎರಡೂವರೆ ವರ್ಷ ತುಂಬಲಿ, ಆಮೇಲೆ ಮಾಡೋಣ ಅಂತ ಹೇಳಿದೆ. ಗೊತ್ತಾಯ್ತಾ? ಈಗ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದರಂತೆ ಮಾಡ್ತಾರೆ.
ಸರ್, ದಲಿತ ಸಿಎಂ
ಸರ್, ಇನ್ನಷ್ಟು.
ಎರಡೂವರೆ ವರ್ಷ ತುಂಬಿದೆ ಸರ್.
ಕೂಗೆದ್ದಿದೆಯಲ್ಲ ಸರ್, ಯಾಕೆ ಸರ್ ದಲಿತ ಸಿಎಂ ಕೂಗೆದ್ದಿದೆ?
ಎರಡೂವರೆ ವರ್ಷ ತುಂಬಿದ ಮೇಲೆ ಬದಲಾವಣೆ ಆಗುತ್ತೆ, ಬಿಟ್ಕೊಡ್ಬೇಕು ಅನ್ನೋಂಥ ಮಾತಿತ್ತು. ಅದು ನಿಜಾನ ಸುಳ್ಳ ಸರ್?
ಹಾ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡೀತಾರೆ.
Purvi Handlooms Silks and Sarees, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.